Hello my dear friends, welcome back to S.P Modi Study Adda YouTube channel. In this class we are discussing about summary of Too Dear written by Leo Tolstoy. ನಮ್ಮ ಈ ವಿಡಿಯೋದಲ್ಲಿ Too Dear ಸಮ್ಮರಿಯನ್ನು ನೋಡಿ, ನಿಮ್ಮ ರಿಸಲ್ಟ್ನಲ್ಲಿ ಉತ್ತಮ ಅಂಕಗಳನ್ನು ನೋಡಿ. ಹೌದು ಸ್ನೇಹಿತರೆ, Too Dear ಪಾಠದ ಮೇಲೆ ಬರುವ ಯಾವುದೇ ಪ್ರಶ್ನೆಗಳಿಗೂ ನೀವು ಈ ಸಮರಿಯನ್ನು ಬರೆಯಬಹುದಾಗಿದೆ. ನೀವು ಒಂದು ಕೇಳರಿಯದ ಕಥೆಯನ್ನು ಕೇಳಲು ಬಯಸುವಿರಾ? ಹೌದು ಸ್ನೇಹಿತರೆ, ಮರಣದಂಡನೆಗೆ 16,000 ಫ್ರಾಂಕ್. ಮುಂದೆ ಏನಾಯಿತು? ಮುಂದೆ ಏನಾಯಿತು? ಶಿಕ್ಷೆ ಬದಲಿಸಿದರೆ ಅಥವಾ ಅದೇ ಐತೆ ತಿಳಿಯೋಣ. ಅದಕ್ಕಿಂತ ಮೊದಲು ಒಂದು Like ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋ ಪ್ರಾರಂಭಿಸೋಣ. Too Dear is a story written by Leo Tolstoy. Monaco was a small kingdom with around 7,000 people. It had a king, minister, courtiers, bishop, and a small army of 60 soldiers. ಇದರ ಕನ್ನಡ ಅರ್ಥ, Too Dear ಎಂಬುದು ಲಿಯೋ ಟಾಲ್ಸ್ಟಾಯ್ ಅವರು ಬರೆದಿರುವ ಒಂದು ಕಥೆಯಾಗಿದೆ. ಮೊನಾಕೊ ಒಂದು ಸಣ್ಣ ರಾಜ್ಯವಾಗಿದ್ದು ಸುಮಾರು 7,000 ಜನರನ್ನು ಹೊಂದಿದೆ. ಅಲ್ಲಿ ಒಬ್ಬ ರಾಜ, ಮಂತ್ರಿ, ಆಸ್ಥಾನಿಕರು, ಬಿಷಪ್ ಅಂದರೆ ಧಾರ್ಮಿಕ ನಾಯಕ, 60 ಸೈನಿಕರ ಒಂದು ಸೈನ್ಯವಿತ್ತು. Tax was collected from tobacco, wine, spirits and poll tax, but special revenue came from gaming houses. All was well in Monaco until a man committed murder and was sentenced to death. Kannada ಅರ್ಥ, ತಂಬಾಕು, ವೈನ್, ಸ್ಪಿರಿಟ್ಸ್, ಪೋಲ್ ಟ್ಯಾಕ್ಸ್ ನಿಂದ ತೆರಿಗೆ ಸಂಗ್ರಹಿಸಲಾಗುತ್ತಿತ್ತು. ಆದರೆ ವಿಶೇಷ ಆದಾಯವು ಗೇಮಿಂಗ್ ಹೌಸ್ ನಿಂದ ಬರುತ್ತಿತ್ತು. ಒಬ್ಬ ವ್ಯಕ್ತಿ ಕೊಲೆ ಮಾಡಿ ಮರಣದಂಡನೆ ಅನುಭವಿಸುವವರೆಗೂ ಮೊನಾಕೋದಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. Monaco didn't have guillotine executor. They request help from France and Italy, but France asked 16,000 francs and Italy demanded 12,000 francs. To supply both it was too dear for Monaco. Kannada ಅರ್ಥ, ಮೊನಾಕೊ ಗಿಲೋಟೈನ್ ಮತ್ತು ಮರಣದಂಡನೆಕಾರ ಇರಲಿಲ್ಲ. ಫ್ರಾನ್ಸ್ ಮತ್ತು ಇಟಲಿಯಿಂದ ಸಹಾಯವನ್ನು ಕೋರಿದರು. ಆದರೆ ಫ್ರಾನ್ಸ್ 16,000 ಫ್ರಾಂಕ್ಗಳನ್ನು ಮತ್ತು ಇಟಲಿ ಎರಡನ್ನೂ ಪೂರೈಸಲು 12,000 ಫ್ರಾಂಕ್ಗಳನ್ನು ಬೇಡಿಕೆ ಇಟ್ಟವು. ಆದರೆ ಇದು ಮೊನಾಕೋಗೆ ತುಂಬಾ ದುಬಾರಿಯಾಗಿತ್ತು. At last asked soldiers to cut off the murderer's head, but they refused to do so. The death sentence converted into life imprisonment. They put him in a small room and pay guard 600 francs per year to feed him. After many years, the cost became burden.
ಕೊನೆಗೆ ಅವರು ಸೈನಿಕನಿಗೆ ಕೊಲೆಗಾರನ ತಲೆ ಕತ್ತರಿಸಲು ಕೇಳಿಕೊಂಡರು, ಆದರೆ ಅವರು ಹಾಗೆ ಮಾಡಲು ನಿರಾಕರಿಸಿದರು. ಆದ್ದರಿಂದ ಮರಣದಂಡನೆಯನ್ನು ಜೀವಾವಧಿ ಶಿಕ್ಷೆಯಾಗಿ ಪರಿವರ್ತಿಸಲಾಯಿತು. ಅವರು ಅವನನ್ನು ಒಂದು ಸಣ್ಣ ಕೋಣೆಯಲ್ಲಿ ಇರಿಸಿದರು. ಅವನಿಗಾಗಿ ಆಹಾರಕ್ಕೆ ವರ್ಷಕ್ಕೆ 600 ಫ್ರಾಂಕ್ಗಳನ್ನು ಕಾವಲುಗಾರನಿಗೆ ನೀಡತೊಡಗಿದರು. ಹಲವು ವರ್ಷಗಳ ನಂತರ ಅದು ಬರೆಯಾಗುತ್ತದೆ. So cut the costs, they dismissed the guard and thought that the prisoner would escape, but he did not try to escape. ಹಾಗಾಗಿ ವೆಚ್ಚವನ್ನು ಕಡಿಮೆ ಮಾಡಲು ಅವರು ಕಾವಲುಗಾರನನ್ನು ವಜಾಗೊಳಿಸಿದರು ಮತ್ತು ಕೈದಿ ತಪ್ಪಿಸಿಕೊಳ್ಳುತ್ತಾನೆ ಎಂದು ಭಾವಿಸಿದರು, ಆದರೆ ಅವನು ಹಾಗೆ ತಪ್ಪಿಸಿಕೊಳ್ಳಲು ಎಂದಿಗೂ ಪ್ರಯತ್ನಿಸಲೇ ಇಲ್ಲ. ಮುಂದಿನ para. When asked, he replied that he could not go anywhere as his character was ruined, so he was released and was offered a pension of 600 francs. They gave him one third of advance. Kannada ಅರ್ಥ: ಯಾವಾಗ ಕೈದಿಯನ್ನು ಕೇಳುತ್ತಾರೋ ಆಗ ಅವನ ವ್ಯಕ್ತಿತ್ವ ಹಾಳಾಗಿರುವುದರಿಂದ ಅವನು ಎಲ್ಲಿಗೂ ಹೋಗಲಾರನು ಎಂದು ಉತ್ತರಿಸಿದನು. ಆದ್ದರಿಂದ ಅವನನ್ನು ಬಿಡುಗಡೆ ಮಾಡಲಾಯಿತು. ಅವನಿಗೆ 600 ಫ್ರಾಂಕ್ಗಳನ್ನು ಪಿಂಚಣಿ ನೀಡಲಾಯಿತು. ಅವರು ಅವನಿಗೆ ಮುಂಗಡವಾಗಿ 600ರ ಮೂರು ಭಾಗ ಮಾಡಿ ಒಂದು ಭಾಗ ಎಷ್ಟು ಇರುತ್ತದೆ ಅಷ್ಟನ್ನು ಆತನಿಗೆ ನೀಡಿದರು. The prisoner started market gardening and lived happily, collecting 600 francs every year from government. ಆ ಕೈದಿಯು ತೋಟದ ವ್ಯಾಪಾರ ಪ್ರಾರಂಭಿಸಿ ಪ್ರತಿ ವರ್ಷ ಸರ್ಕಾರದಿಂದ 600 ಫ್ರಾಂಕ್ಗಳನ್ನು ಸಂಗ್ರಹಿಸುತ್ತಾ ಸಂತೋಷದಿಂದ ಬದುಕುತ್ತಿದ್ದನು. ಸೊ ಇದು ಸ್ನೇಹಿತರೆ Too Dear summary ಆಗಿದೆ. ಈ ಪಾಠದ ಮುಖ್ಯ ಸಂದೇಶವನ್ನು ನೋಡೋಣ. ಸರ್ಕಾರಗಳು ಬುದ್ಧಿವಂತಿಕೆ ಮತ್ತು ಪ್ರಾಯೋಗಿಕತ್ವ ಬಳಸಬೇಕು. ಸಣ್ಣ ಸಮಸ್ಯೆಗಳನ್ನು ದೊಡ್ಡ ವೆಚ್ಚದ ಮೂಲಕ ಬಗೆಹರಿಸಬಾರದು. ಅಹಿಂಸಾ, ಶಾಂತ, ಹಣ ಉಳಿತಾಯ ಮುಖ್ಯ. ಮರಣದಂಡನೆ ವ್ಯರ್ಥ ಮತ್ತು ದುಬಾರಿಯಾಗಬಹುದು. ಕೆಲವು ಪ್ರಮುಖ ಅಂಕಿಅಂಶಗಳು: ಜನಸಂಖ್ಯೆ 7,000, ಫ್ರಾನ್ಸ್ ಕೇಳಿದ್ದು 16,000 ಫ್ರಾಂಕ್, ಇಟಲಿ ಕೇಳಿದ್ದು 12,000 ಫ್ರಾಂಕ್, ವಾರ್ಷಿಕ ಖರ್ಚು 600. ಅಡ್ವಾನ್ಸ್ ನೀಡಿದ್ದನ್ನು ಕಮೆಂಟ್ ಮಾಡಿ ಸ್ನೇಹಿತರೆ ನೀವು. ಸೊ ಇದಾಗಿತ್ತು ಸ್ನೇಹಿತರೆ Too Dear ಪಾಠದ summary. 16,000 ಫ್ರಾಂಕ್ಗಳನ್ನು ಖರ್ಚು ಮಾಡಿದರೆ, ಶಿಕ್ಷೆ ಬದಲಾಯಿಸಿದರೆ ನಿಮಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರಬಹುದು. ನಿಮ್ಮ ಸೆಲ್ಫ್ ಸ್ಟಡಿ ಕೂಡ ಮುಖ್ಯವಾಗುತ್ತದೆ. ನಮ್ಮ ವಿಡಿಯೋಗಳು ಮತ್ತು ನಿಮ್ಮ ಸೆಲ್ಫ್ ಸ್ಟಡಿ ಸ್ನೇಹಿತರೆ ಕೂಡಿ ನೀವು 95ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸುತ್ತಿರುತ್ತೀರಾ. ವಿಡಿಯೋ ಇಷ್ಟವಾದರೆ Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.